ಇನ್ನ Karnataka ರಾಶಿ ಯುಗಾದಿ ಭವಿಷ್ಯ Karnataka ರಾಶಿಯವರಿಗೆ ನೋಡಿ, Ashtama Shani ಮುಕ್ತಾಯ ಆಗುತ್ತೆ. ಇದೊಂದು ಒಳ್ಳೆಯ ವಿಚಾರ. ಗುರು ಮೇ ತನಕ ಇರ್ತಾನೆ. ಯಾವಾಗ ಗುರು ಹನ್ನೆರಡನೇ ಮನೆಗೆ ಬರ್ತಾನೆ, ವ್ಯಯ ಆಗುತ್ತೆ, ದುಡ್ಡು ಖರ್ಚುಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಬಹಳ ಹುಷಾರಾಗಿ ನೀವು ಕಾಲನ ಇಡಬೇಕಾಗುತ್ತೆ. ಮತ್ತೆ ಅದ್ರ ಜೊತೆಗೆ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ. ಮೇ ಒಳಗಡೆ ಯಾರಿಗಾದ್ರೂ ಮದುವೆ ಆಗಿ ಮಕ್ಕಳು ಆಗ್ತಾ ಇಲ್ಲ, ಸಮಸ್ಯೆಗಳು ಜಾಸ್ತಿ ಇದೆ, ಆ ಮತ್ತೆ ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಹೇಳಿದ್ರು ಅದರಿಂದನೂ ಸಮಸ್ಯೆಯಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮೇ ನಂತರ, ಮೇಯಿಂದ ನಿಮ್ಗೆ ನವೆಂಬರ್ ತನಕ ನೀವು ಯಾವುದೇ ಆದಂತ ಭೂಮಿಗೆ ಬಂಡವಾಳ ಹಾಕ್ತೀವಿ. ಯಾಕಂದ್ರೆ ಭೂಮಿ ವಿಚಾರದಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್, ರಿಯಲ್ ಎಸ್ಟೇಟ್ ಅಂತ ಮಾಡ್ತಾ ಇರ್ತಾರೆ, ಮತ್ತೆ ಮನೆಗಳನ್ನು ಕಟ್ಟಿ ಅದನ್ನ ಸೇಲ್ ಮಾಡ್ತಾ ಇರ್ತಾರೆ. ಇಂತಹ ವೃತ್ತಿಯಲ್ಲಿರುವಂತವರಂತೂ ಸ್ವಲ್ಪ ಜಾಗೃತೆ ವಹಿಸ್ಬೇಕಾಗುತ್ತೆ. ಹಾಕಿರೋ ಬಂಡವಾಳ ಸಿಗೋದಿಲ್ಲ, ಅದನ್ನು ಕಳ್ಕೊಳ್ಳುವಂಥದ್ದು, ಮತ್ತೆ ಕೇಸು ಇಂಥದ್ದೆಲ್ಲ ಬೀಳುವಂಥದ್ದು ಇರುತ್ತೆ. ನವೆಂಬರ್ ತನಕ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ನವೆಂಬರ್ ಮೇಲೆ ಈ Karnataka ರಾಶಿಯವರಿಗೆ ಬಹಳ ಚೆನ್ನಾಗಿರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿನೂ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗ್ಲಿಕ್ಕಾಗುತ್ತೆ. ಹಾಗಿದ್ರೆ ಇವ್ರು ಏನ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಹೆಚ್ಚು ನೀವು ಆರಾಧನೆ ಮಾಡ್ಕೊಳ್ಳುವಂಥದ್ದು ಮೇ ತನಕ ಸ್ವಲ್ಪ ಹನುಮಂತನ ಆರಾಧನೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಾವು ಉತ್ತಮವಾದಂತಹ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ.